ಕಾರಲ್ಲಿ ಬರಬೇಕಾದ್ರೆ ಟೋಲ್ ಪೇ ಮಾಡಿ ಈ ಥರ ದುಸ್ಥಿತಿ ನಿಮಗೆ ಬೇಕಾ ನಿಜವಾಗ್ಲೂ? ಇದೆ ನೋಡಿ, ಈ ಸಡ್ಗಳೆಲ್ಲ ಇದೆ ನೋಡಿ. ಈ ಚಿಕ್ಕ ಚಿಕ್ಕ ಗಾಡಿಗಳಿರ್ತಾವಲ್ಲ, ಆ ಥರದ ಸ್ಕೂಟಿ ಈ ಥರ ಗಾಡಿಗಳು ಬಂದರೆ ಇಲ್ಲೇ ಇಲ್ಲಿ ಜಸ್ಟ್ ಬಿಟ್ಟಡಿಕೆ ಅಲ್ಲೇ ಮಲ್ಗ್ಬಿಡುತ್ತೆ, ಕಚ್ಕೊಳ್ಳುತ್ತೆ. ಆಪೋಸಿಟ್ ಬರೋರು ಏನಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಆಪೋಸಿಟ್ ಬರುವಂಥ ವೆಹಿಕಲ್ಸ್ ಬಂದು ಹೊಡಿಬೋದು, ಇಲ್ಲ ನೀವು ಇಲ್ಲಿಂದ ಅಲ್ಲಿಗೆ ಹಾರ್ಬೋದು, ಏನಾದರೂ ಆಗ್ಬೋದು. ಬಿಸಿಲು, ಮಳೆ, ಚಳಿ ಇದನ್ನೆಲ್ಲ ಅವಾಯ್ಡ್ ಮಾಡೋಣ, ಕಾರಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಏನು ಮಾಡೋಣ, ಈ ಟೋಲ್ನವ್ರ ಕಾಟ. ಬೆಂಗಳೂರಿಂದ ಕೊಳ್ಳೇಗಾಲಕ್ಕೆ ಹೋಗಬೇಕು ಅಂದರೆ ಟೋಲು 175 ರೂಪಾಯಿ, 75 ರೂಪಾಯಿ, 250 ರೂಪಾಯಿ ಒಂದು ಕಡೆ ಕೊಡಬೇಕು. ಮತ್ತು ರಿಟರ್ನ್ ಹೋಗುವಾಗ 250 ರೂಪಾಯಿ ಕೊಡಬೇಕು. ಸೊ 500 ರೂಪಾಯಿ ಸರ್ವಿಸ್ ರೋಡ್ ಇಲ್ಲ ಅಂದರೂ ಕೊಡಬೇಕು. ಅದಕ್ಕೆ ನಾನು ತುಂಬ ದುಬಾರಿ ಜೀವನ ಅಂತ ಹೇಳಿ ಬೈಕಲ್ಲೇ ಹೊರಟೆ. ಸತ್ಯಗಾಲ ಬ್ರಿಡ್ಜ್ ಇದೆ, ಹೊಸದಾಗಿ ಕನ್ಸ್ಟ್ರಕ್ಟ್ ಆಗಿರೋ ಬ್ರಿಡ್ಜು. ಇಲ್ಲಿ ಹೋಗ್ತಿದ್ರೆ ಮುಂದೆ ಒಂದು ಅಚ್ಚರಿ ಕಾಣಿಸುತ್ತೆ, ಅದೇನು ಅಂತ ನೀವೇ ನೋಡಿ.
ಥರ ಆಗಿ ಸುರಿದೋಗ್ಬಿಡುತ್ತೆ ಅದು.
2 days later.
ಸ್ನೇಹಿತರೆ, ನಾನು ಬ್ಯಾಂಗ್ಳೂರಿಂದ ಕೊಳ್ಳೇಗಾಲ ಕಡೆ ಬರುವಾಗ ಮಳವಳ್ಳಿ ಇದೆಯಲ್ಲ, ಮಳವಳ್ಳಿ ಆದಮೇಲೆ ಟೋಲ್ ಬರುತ್ತೆ. ಆ ಟೋಲ್ ಆದಮೇಲೆ ಕರೆಕ್ಟಾಗಿ ಸತ್ಯಗಾಲದಲ್ಲಿ ಬ್ರಿಡ್ಜ್ ಒಂದು ಬರುತ್ತೆ, ಹೊಸದಾಗಿ ನಿರ್ಮಾಣ ಮಾಡಿರುವಂಥದ್ದು. ಸೊ ಇಲ್ಲಿ ಬಂದು ಏನಾಗಿದೆ ಅಂದರೆ, ಇಲ್ಲಿ ನೀವು ಆಗಲೇ ನೋಡ್ತಿರ್ಬೋದು, ಎಲ್ಲ ಜಾಯಿಂಟ್ಸ್ ಇದೆ ನೋಡಿ. ಈ ಬ್ರಿಡ್ಜ್ ಎಲ್ಲ ಇದೆಯಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ. ಸೊ ಕರೆಕ್ಟಾಗಿ ಆಲ್ಮೋಸ್ಟ್ ಒಂದು ಲಾಸ್ಟ್ ಸೆಕೆಂಡ್ ಬಟ್ ಲಾಸ್ಟು ಆ ಕನೆಕ್ಟಿಂಗ್ ಪಾಯಿಂಟ್ ಇದೆ ನೋಡಿ ಆ ಬ್ರಿಡ್ಜ್ದು. ಸೊ ಅಲ್ಲೇನಾಗಿದೆ ಅಂದರೆ ದೊಡ್ಡದಾಗಿ ಒಂದು ಪಾಟ್ ಹೋಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟು ಆ ಕಾಮಗಾರಿ ಏನಾಗಿದೆ ಅಂತ ಗೊತ್ತಿಲ್ಲ, ಎಲ್ಲ ಒಡೆದು ಆಲ್ಮೋಸ್ಟ್ ಎರಡು ಕಡೆನೂ ಓಪನ್ ಆಗಿ ಕರೆಕ್ಟಾಗಿ ಇದೇ ಗಾಡೀಲಿ ಬರ್ತಾ ಇದ್ದೆ ನಾನು. ಸೊ ಸ್ಪೀಡ್ ಏನಿಲ್ಲ, ಒಂದು 45 ಸ್ಪೀಡಲ್ಲಿ ಬರ್ತಾ ಇದ್ದಿದ್ದು. ಸೊ ಏನಾಯ್ತು ಅಂದರೆ ಗಾಡಿ ಬಿಟ್ಟಾಗ ಕೆಳಗಡೆ ಈ ಮ್ಯಾಗ್ ಇದೆಯಲ್ಲ, ಇದು ಬೆಂಡ್ ಆಯಿತು. ಸೊ ಇದು ಮತ್ತೆ ಹಿಂದೆ. ಸೊ ಇದು ಏನಾಯ್ತು ಅಂದರೆ ಕರೆಕ್ಟಾಗಿ ಪಂಚರ್ ಆದಂಗೆ ಆಯಿತು, ಫುಲ್ ವೋಬ್ಲಿಂಗ್ ಸ್ಟಾರ್ಟ್ ಆಯಿತು. ನಾನು ಇಳಿದು ನೋಡಿದೆ, ಅಲ್ಲಿ ಬೆಂಡಾಗಿತ್ತು. ಆಮೇಲೆ ಸೊ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಪಕ್ಕದಲ್ಲೇ ಹ್ಯಾಂಡ್ ಪೋಸ್ಟಲ್ಲಿರುವಂಥ ಒಂದು ಪಂಚರ್ ಶಾಪ್ ಹೋಗಿ ಕೇಳಿದಾಗ ಅವ್ರು ಬೆಂಡ್ ಆಗಿದೆ ಮ್ಯಾಗ್ವೀಲು, ಸೊ ಎರಡು ಕೂಡ ನೀವು ಚೇಂಜ್ ಮಾಡಿಸ್ಕೋಬೇಕಂತ ಹೇಳಿದ್ರು. ಆಮೇಲೆ ಅದನ್ನ ಚೇಂಜ್ ಮಾಡ್ಸೋದಕ್ಕೆ 3 ದಿನ ಟೈಮ್ ತಗೋತು ಸ್ನೇಹಿತರೆ. ಇವಾಗ ಹೇಳಿ, ನಾವು ಟೋಲ್ ಎಲ್ಲ ಪೇ ಮಾಡಿ, ಬೈಕಲ್ಲಿ ಬಿಡಿ ಟೋಲ್ ಇಲ್ಲ, ಕಾರಲ್ಲಿ ಬರಬೇಕಾದ್ರೆ ಟೋಲ್ ಪೇ ಮಾಡಿ ಈ ಥರ ದುಸ್ಥಿತಿ ನಿಮಗೆ ಬೇಕಾ ನಿಜವಾಗ್ಲೂ? ನೀವೇ ಯೋಚನೆ ಮಾಡಿ. ನಾನು ಆ್ಯಕ್ಚುಲಿ ಸೋಮವಾರ ಬಂದಿದ್ದೆ, ಕರೆಕ್ಟಾಗಿ 2 ದಿನ ಆಯಿತು. ಸೊ 2 ದಿನದಲ್ಲಿ ಏನೂ ಇರಲಿಲ್ಲ, ಹಿಂಗೆ ಇತ್ತು. ಆಲ್ಮೋಸ್ಟ್ ನೀವು ನೋಡ್ತಿರ್ಬೋದಲ್ಲ, ಒಂದೇ ಸ್ಟೆಚ್ಚು ಕಂಪ್ಲೀಟಾಗಿ ಎಲ್ಲ ಒಂದೇ ರೂಟ್ ಥರ ಕಾಣಿಸುತ್ತೆ. ಸೊ ಇಲ್ಲಿ ನೋಡಿದ್ರೆ ಹತ್ರ ಬಂದಾಗ ಗೊತ್ತಾಯಿತು, ಆಲ್ಮೋಸ್ಟ್ ಇಲ್ಲಿಗೆ ಬಂದಲ್ಲ ಈ ಜಾಗದಲ್ಲಿ ಗೊತ್ತಾಯಿತು. ಅಲ್ಲಿ ನೋಡಿ ಕಾರ್ಗಳು ಬ್ರೇಕ್ ಎಲ್ಲ ಹೊಡ್ತಿರೋದೆಲ್ಲ ಕಾಣಿಸುತ್ತೆ ನಿಮಗೆ. ಸೊ ನೋಡಿ ಇದೇ ಅದು. ಇದ್ರೊಳಗಡೆ ಬಿಟ್ಟರೆ ಈಸಿಯಾಗಿ ಎಕ್ಸಿಟ್ ಆಗ್ಬೋದು ಅನ್ನೋದೇನಾದರೂ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲ ಲೋಕಲ್ ಅಥಾರಿಟೀಸ್ ಯಾರು ಇದ್ರೋ ಅವ್ರಿಗೆ ಎಸ್ಕಲೇಟ್ ಮಾಡಿ.
ಎಲ್ಲಿ ಎಕ್ಸಿಟ್ ಆಗೋಕ್ಕಾಗುತ್ತೆ? ನಂದು ಆ ಗಾಡಿ ಆಗಿದ್ದಕ್ಕೆ, ವಿಸ್ಟ್ರೋಮ್ ಆಗಿದ್ದಕ್ಕೆ ಹೋಗಿ ಮೇಲ್ ಬಂದು ಅದು ಕರೆಕ್ಟಾಗಿ ಲಾಕ್ ಆಯಿತು. ಇಲ್ಲ ಅಂದ್ರೆ ಬೇರೆ ಗಾಡಿಗಳಾಗಿದ್ರೆ, ಈ ಸ್ಪ್ಲೆಂಡರ್ ಗಾಡಿಗಳು ಚಿಕ್ಕ ಚಿಕ್ಕ ಗಾಡಿಗಳಿರ್ತಾವಲ್ಲ, ಆ ಥರದ ಸ್ಕೂಟಿ ಈ ಥರ ಗಾಡಿಗಳು ಬಂದರೆ ಇಲ್ಲೇ ಇಲ್ಲಿ ಜಸ್ಟ್ ಬಿಟ್ಟಡಿಗೆ ಅಲ್ಲೇ ಮಲ್ಗ್ಬಿಡುತ್ತೆ, ಕಚ್ಕೊಳ್ಳುತ್ತೆ. ಆಪೋಸಿಟ್ ಬರೋರು ಏನಾಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಆಪೋಸಿಟ್ ಬರುವಂಥ ವೆಹಿಕಲ್ಸ್ ಬಂದು ಹೊಡಿಬೋದು, ಇಲ್ಲ ನೀವು ಇಲ್ಲಿಂದ ಅಲ್ಲಿಗೆ ಹಾರ್ಬೋದು, ಏನಾದರೂ ನೋಡಿ. ಇಲ್ಲಿ ಎಲ್ಲಾದ್ರೂ ಲೈಟ್ಗಳಿದ್ಯಾ? ಉದ್ದಕ್ಕೂ ಇಲ್ಲ ನೋಡಿ. ಇಲ್ಲಿಂದ ಹಿಡಿದು ಅಲ್ಲಿವರೆಗೂ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೋ ಇಲ್ಲಿಂದ ಅಲ್ಲಿವರೆಗೆ ಆಯ್ತಾ, ಲೈಟ್ಗಳೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಆಲ್ಮೋಸ್ಟ್ ಒಂದು ಇಬ್ರು ನಡ್ಕೊಂಡು ಹೋಗೋಷ್ಟು ಜಾಗ ಇದೆ. ಇಲ್ಲಿ ಇಲ್ಲಿ ನೋಡ್ತಿರ್ಬೋದು ನೀವು. ಇಲ್ಲಿ ಯಾರಾದ್ರೂ ಕೂತ್ಕೊಂಡಿದ್ರೆ ಗೊತ್ತಾಗಲ್ಲ, ಕಳ್ಳರು ಕಾಕರು ಯಾರಾದ್ರೂ ಇರ್ಬೋದು. ಇಲ್ಲಿ ನೋಡಿ, ಈಗ ನನ್ನ ಸ್ನೇಹಿತ ಇದ್ದಾನೆ ಇಲ್ಲಿ ನೋಡಿ, ನಿಂತ್ಕೊಳ್ಳಪ್ಪ. ನೋಡಿ, ಗೊತ್ತಾಯ್ತಾ ಇಲ್ಲಿ ಇದ್ದಾನೆ ಅಂತ? ನೀವೇನಾದ್ರೂ ಆ ಜಾಗದಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ತೋರ್ಸಿದ್ನಲ್ಲ ಅವಾಗ್ಲೇ, ಅಲ್ಲಿ ಏನಾದ್ರು ಬಿದ್ದರೆ ನೀವು ಆ ಮೊಬೈಲ್ಸ್ ಆಗ್ಲಿ ನಿಮ್ಮ ಪರ್ಸನಲ್ ಬಿಲಾಂಗಿಂಗ್ಸ್ ಏನೇನಿರುತ್ತೋ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಯಾರು ಕಂಪ್ಲೇಂಟ್ ಕೊಡೋದು? ನಿಮ್ಗೆ ಏನಾದ್ರೂ ತೊಂದರೆ ಆಯ್ತು, ಯಾರು ಜವಾಬ್ದಾರಿ? ನೋಡಿ, ಅಲ್ಲಿ JCB ನೋಡ್ತಿದ್ರಲ್ಲ, ಇವಾಗ ತಾನು ತೋರ್ಸಿದ್ನಲ್ಲ ನಿಮ್ಗೆ, ಅಲ್ಲಿ ರೆಡಿ ಮಾಡ್ತಾ ಇದಾರೆ. ಇಲ್ಲಿ ನೋಡಿ, ಇಲ್ಲೇನ್ ಮಾಡಿದಾರೆ ಅಂದ್ರೆ ಮೇಕಪ್ ಕೆಲಸ ಮಾಡಿದ್ದಾರೆ. ಈ ಮೇಕಪ್ ಕೆಲಸ ಏನಂದ್ರೆ ಆಲ್ರೆಡಿ ಅದೇ ಸೀನು ಇಲ್ಲೂ ಆಗಿದೆ. ಈಗ ಹೇಳಿದ್ರಲ್ಲ ರೆಡಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅಲ್ಲಿ ಏನ್ ರೆಡಿ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಇದೇ ತರ ಅಲ್ಲೂ ಮಾಡ್ಬಿಟ್ಟು ಹೋಗ್ತಾರೆ. ಬರೀ ಮಣ್ಣು, ಆ ಕಲ್ಗಳಿದೆ ನೋಡಿ, ಜಲ್ಲಿ ಕಲ್ಗಳು ಹಾಕ್ಬಿಟ್ಟು ಹೋಗ್ತಾರೆ. ಇನ್ನು ಒಂದು 5-10 ನಿಮಿಷಕ್ಕೆ ಅದು ಇದೇ ತರ ಗತಿ ಆಗುತ್ತೆ, ಎಲ್ಲ ಬಿದ್ದು ಸಾಯ್ತಾರೆ ಅಷ್ಟೇ. ಮಳೆ ಬರ್ತಾ ಇದ್ರು ನಿಮ್ಗೋಸ್ಕರ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ನಂತರ ಈ ವೀಲ್ ಮ್ಯಾಗ್ ವೀಲ್ ಎಲ್ಲ ಬೆಂಡ್ ಮಾಡ್ಕೊಂಡು ನಾನ್ ಪುಣ್ಯಕ್ಕೆ ನಮ್ಮಮ್ಮ ಮಾಡ್ತಾರೆ ಪೂಜೆಯಿಂದ ಬದುಕೊಂಡೆ ಅಷ್ಟೇ, ಇಲ್ಲಾಂದ್ರೆ ನಾನು ಹೋಗ್ಬಿಡ್ತಾ ಇದ್ದೆ. ನೋಡಿ, ಈಗ ಅಷ್ಟೇ ಅಲ್ಲಿ ನೋಡಿದ್ವಿ ನೋಡಿ, ಇಲ್ಲೊಂದು ಅದೇ ತರ ಇದೆ, ಸುಮಾರು ಹಿಂಗೆ ಇದೆ, ಹಿಂಗೆ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ರಿಪೋರ್ಟ್ ಮಾಡೋದಕ್ಕೆ ನಾವಿದ್ದೀವಿ, ಆದ್ರೆ ಆಕ್ಷನ್ ತಗೊಳ್ಳೋದಕ್ಕೆ ಲೋಕಲ್ ಅಥಾರಿಟೀಸ್ ಇದಾರ ಅನ್ನೋದೇ ನಮ್ಗೆ ಈಗ ಗೊತ್ತಾಗ್ಬೇಕಾಗಿರೋದು. ಆದಷ್ಟು ವಿಡಿಯೋನ ಶೇರ್ ಮಾಡ್ತಾರೆ. ಎಲ್ಲಿವರೆಗೂ ತಲುಪಬೇಕಂದ್ರೆ ಈ ಲೋಕಲ್ ಅಥಾರಿಟೀಸ್ ಅಲ್ಲ, ಇದು ಸ್ಟೇಟ್ ಲೆವೆಲ್ಗೆ ಹೋಗ್ಬೇಕಿದು. ಯಾಕಂದ್ರೆ ಇದು ನಾನು ಇದೊಂದು ತಗೊಂಡಿರೋದು ಉದಾಹರಣೆ ಅಷ್ಟೇ. ಇನ್ನು ಬೇಕಾದ ಊರುಗಳಲ್ಲೆಲ್ಲ ಇದೇ ತರ ಪ್ರಾಬ್ಲಮ್ಗಳು ಇರ್ತವೆ, ಯಾರು ಹೇಳಲ್ಲ, ಹೇಳ್ಕೊಂಡಿರಲ್ಲ. ಆದಷ್ಟು ನಿಮ್ಗೆ ಏನಾದ್ರು ಗೊತ್ತಾದ್ರೆ ಹೇಳಿ, ನಾವು ಬಂದು ವಿಡಿಯೋ ಮಾಡ್ತೀವಿ.